ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ I d t k n I d o k n o I d n t e n o I d o k n o I d ಕಟ್ ಮಾಡಿ ಕಟ್ ಮಾಡಿ ಕೇ ಕಟ್ ಮಾಡಿ ಬಳಸೋದು ಅಲ್ಲ ಮುಂದೆ ನೋಡಿ

ಅಲ್ಲಾಹೂ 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 ಅಲ್ಲಾಹ

ಇನ್ನೇ ನೋಡಿ ಬಿಡಲೇ ನೋಡಿ ಇಲ್ಲಿ ಬನ್ನಿ ನೋಡಿ ಹರೀಶ್ ಪಕ್ಷದ ಹಿರಿಯ ನಾಯಕರು ಕಾಂಗ್ರೆಸ್ ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದೊಬ್ಬರು ಮಾಜಿ ನಗರ ಪಾಲಿಕಾ ಸದಸ್ಯರಾದಂತ ಶಿವಣ್ಣರವರ ಅಂಗವಾಗಿ ಇವತ್ತು ನಾವು ಈ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪುಸ್ತಕಗಳ ನೋಟ್ಬುಕ್ಗಳನ್ನು ಓದುವ ಮುಖಾಂತರ ಅವರ ಜನ್ಮ ದಿನವನ್ನು ಆಚರಣೆ ಮಾಡಿದ್ದೇವೆ ಮಕ್ಕಳಿಗೆ ವಿದ್ಯಾರ್ಥಿಗಳು ಅಂತ ಹೇಳಿ ಅಂತೇಳಿ ಮಕ್ಕಳಿಗೆ ನೋಟ್ಬುಕ್ ಮುಖಾಂತರ ಇವತ್ತು ನಾವು ಶಿವಣ್ಣವರ ಜನ್ಮದಿನವನ್ನ ಆಚರಣೆ ತಾಯಿ ಚಾಮುಂಡೇಶ್ವರಿ ಶಿವಣ್ಣ ಅವರಿಗೆ ಆರೋಗ್ಯ ಮತ್ತು ಹೆಚ್ಚು ಇನ್ನೂ ಶಕ್ತಿಯನ್ನು ನೀಡಿ ಇನ್ನೂ ಸಮಾಜ ಸೇವೆಯಲ್ಲಿ ಅವರು ಹೇಳಲಿಕ್ಕೆ ತಾಯಿ ಅನುಗ್ರಹ ನೀಡಲಿ ಸಂದರ್ಭದಲ್ಲಿ ಆಚರಿಸಿ ಅವರಿಗೆ ಶುಭವನ್ನ ಕೊಡ್ತಾರೆ ಇವತ್ತು ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಯನ್ನು ಸ್ಮರಣೆ ಮಾಡ್ತಾ ಈ ದಿನ ನಾನು ಅರವತ್ತೈದನೇ ವರ್ಷ ತುಂಬಿ ಅರವತ್ತಾರನೇ ವರ್ಷಕ್ಕೆ ಆ ಪದ ಪದಾರ್ಪಣೆ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಯಾವಾಗಲೂ ಕೂಡ ನನ್ನ ದೊಡ್ಡದ ಬನ್ನು ವೈಭೋಗ ಮಾಡ್ಕೊಂಬತಕ್ಕಂಥ ಇತಿಹಾಸ ನನ್ನಲ್ಲಿಲ್ಲ ನಾವೇನಿದ್ರೂ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ನಾಡಿನ ಹಿರಿಯ ನಾಯಕರು ಸರ್ವ ಜನಾಂಗರ ಪ್ರಶ್ನಾತೀತ ನಾಯಕರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟಹಬ್ಬವನ್ನು ನಾನು ಇಪ್ಪತ್ತಾರು ವರ್ಷದಿಂದ ಸದಾಕಾರ ಮಾಡ್ತಾ ಇತ್ತೀಚಿನ ಕೆಲವು ವರ್ಷಗಳಿಂದ ಮುಂದಿನ ತಿಂಗಳ ಹನ್ನೆರಡನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬ ಏನಿದೆ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಆದಿ ಪೂಜಿತ ಗೆಳೆಯ ಬಳಗ ಗಣಪತಿ ಸಂಘ ಸಂಸ್ಥೆಗಳು ಲಸ್ಕರ್ ಮೂಲದ ನಿವಾಸಿಗಳು ಮೈಸೂರಿನ ಕುರಳ ಮತ್ತು ಮೂಗ ಪಾಠಶಾಲೆಯಲ್ಲಿ ಅಲ್ಲಿರತಕ್ಕಂಥ ಮಕ್ಕಳಿಗೆ ಉಚಿತವಾದ ಆರೋಗ್ಯ ತಪಾಸಣೆ ಸಿಗಿಲ್ಲ ಉಚಿತ ಚಿಕ್ಕ ಔಷಧಿ ವಿತರಣೆ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಬೆಳಿಗ್ಗೆ ತಿಂಡಿ ವ್ಯವಸ್ಥೆಯನ್ನು ಮುಂದಿನ ತಿಂಗಳು ಹನ್ನೆರಡನೇ ತಾರೀಕಿಗೆ ಏರ್ಪಾಡು ಮಾಡಿದ್ದೀವಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೆಲವು ಸ್ನೇಹಿತರುಗಳು ವೆಂಕಟೇಶಿಗಳು ಅಭಿಮಾನದ ಒಂದು ಇಷ್ಟ ಅಭಿಮಾನದ ಇಚ್ಛೆಯಿಂದ ಅವರು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಬೇಕಂತೇಳಿ ಹಲವಾರು ಬಾರಿ ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ನಾನು ಹಲವಾರು ವರ್ಷದಿಂದ ನಾನು ಅದೇ ಹೇಳಿದ್ದವ್ರಿಗೆ ಯಾವುದೇ ವಿಧವಾದ ಆಡಂಬರದ ಹುಟ್ಟುಹಬ್ಬ ಆಗಬಾರ್ದು ನಾವೇನಾದರೂ ಒಂದು ನೆನಪಿಗೆ ಏನಾದರೂ ಮಾಡಿದರೆ ಶಾಲಾ ಮಕ್ಕಳಿಗೆ ಯಾರಿಗಾವತ್ತು ಊಟ ಇರೋದಿಲ್ಲ ಊಟ ಕೊಡೋದು ಬಡವರಿಗೆ ಸಹಾಯ ಮಾಡೋದು ಮಕ್ಕಳಿಗೆ ಪುಸ್ತಕಗಳು ಕೊಡೋದು ವಿದ್ಯಾ ಅಭಿವೃದ್ಧಿಗೆ ಸಹಕರಿಸಬೇಕು ಆರೋಗ್ಯ ಅಭಿವೃದ್ಧಿಗೆ ಸಹಕರಿಸಬೇಕು ಯಾರಿಗೆ ಮ ಒಂದೊತ್ತನ್ನು ಕೂಳಿ ತೊಂದರೆ ಇರ್ತದೆ ಅವ್ರನ್ನ ಹುಡುಕಿ ಆ ದಿನ ಅವರಿಗೆ ಊಟ ಕೊಟ್ಟಾಗಲೇ ಅದು ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ ನಾನು ಬೆಳಗ್ಗೆ ಈಗಾಗಲೇ ಮಲೆಮಹದೇಶ್ವರ ಸ್ವಾಮಿನ ಗಂಡಿಗೆ ದೇವಸ್ಥಾನದಲ್ಲಿ ದರ್ಶನ ಮಾಡಿ ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿ ಪುಟ್ಟಳ್ಳಂನವರು ದರ್ಶನ ಮಾಡಿ ಇವತ್ತು ನಮ್ಮೆಲ್ಲ ಸ್ನೇಹಿತರವ್ರ ಆವರಣದ ಮೇಲೆಗೇಲಿ ಬಂದು ಅವರ ಅಪಾರ ಅವರ ಪ್ರೀತಿ ಗೌರವಕ್ಕೆ ನಾನು ಪಾತ್ರರಾಗಿದ್ದೀನಿ ಅದಕ್ಕಾಗಿ ನಾನು ಏರ್ಪಾಡು ಮಾಡಿದಂಥ ಎಲ್ಲ ಆದಿ ಕುಚಿತ ಗೆಳೆಯರ ಬಳಗದ ಸಂಘದವರಿಗೆ ವಿವಿಧ ಗಣಪತಿ ಸಂಘಗಳಿಗೆ ಎಲ್ಲ ನಿವಾಸಿಗಳಿಗೆ ಎಲ್ಲ ಹಿರಿಯರಿಗೆ ನನ್ನ ಕುಟುಂಬ ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಇದೇ ಥರ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಎಲ್ಲ ಇದರಲ್ಲೂ ಕೂಡ ನಮ್ಮ ಮೈಸೂರು ನಗರದ ನನಗೆ ಮೂವತ್ತೈದು ವರ್ಷ ನನ್ನ ರಾಜಕೀಯ ಜೀವನದಲ್ಲಿ ನಾನು ಎಷ್ಟು ಎತ್ತರಕ್ಕೆ ಬೆಳಿಬೇಕು ಅಂದರೆ ಒಂದು ಸಿದ್ದರಾಮಯ್ಯ ಕಾರ್ಯಕರ್ತರು ಎರಡನೇದನ್ನು ಮೊಲಾದ ಎಲ್ಲ ಜನತೆ ಇದರ ಜೊತೆಯಲ್ಲಿ ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರು ಪ್ರಿಂಟ್ ಮೀಡಿಯಾದವರು ನನ್ನ ಯಾವುದೇ ಸಮಾರಂಭದಲ್ಲೂ ಕೂಡ ನಾವು ಕರೆದಾಗ ಅವರು ಬಂದು ನಮ್ಮನ್ನು ಕೂಡ ಚಿತ್ರ ತೆಗೆಯೋದರ ಮುಖಾಂತರ ಇವತ್ತು ಸಾರ್ವಜನಿಕ ಜೀವನದಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಗೆ ಮಾಡತಕ್ಕಂಥ ಸಂದರ್ಭದಲ್ಲಿ ಪತ್ರಿಕಾ ಮಿತ್ರರ ಸುದ್ದಿ ಮಾಧ್ಯಮದ ಸ್ನೇಹಿತರ ಒಂದು ಸಹಕಾರ ಕೂಡ ಇದೆ ಅದಕ್ಕಾಗಿ ನಾನು ಮೈಸೂರು ನಗರದ ಸುದ್ದಿ ಮಾಧ್ಯಮದ ಸ್ನೇಹಿತರಿಗೆ ಪ್ರಿಂಟ್ ಮೀಡಿಯಾದ ಸ್ನೇಹಿತರಿಗೆ ನಮ್ಮ ಕುಟುಂಬದ ಪರವಾಗಿ ನಮ್ಮಲ್ಲಾದ ಎಲ್ಲ ಜನತೆಯ ಪರವಾಗಿ ತುಂಬಿಲ್ಲದೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಇವತ್ತೇನು ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನ ಕೊಟ್ಟಿದ್ದೇವೆ ಈ ಕಟ್ಟಡ ಎಂಬತ್ನಾಲ್ಕರಲ್ಲಿ ನಾನು ಚುನಾವಣೆ ನಿಲ್ಲಬೇಕು ಅಂದಾಗ ಅವಾಗ ಚುನಾವಣೆ ಬೇಡಿ ಅಂತ ಹೇಳಿ ಚಕ್ರ ತೀರ್ಮಾನ ಮಾಡಿದಾಗ ಜನತಾ ಜನತಾ ಪಕ್ಷ ಸರ್ಕಾರದಲ್ಲಿ ಮೊದಲನೇ ಮಾಡಿ ಸಿದ್ದರಾಮಯ್ಯ ಸಾಹೇಬ್ ಮತ್ತು ಎಚ್ ಕೆಂಪೇಗೌಡರು ಎಮ್ ಎಲ್ ಎ ಆಗಿದ್ದಾಗ ಕಟ್ಟಿಸಿದರು ಮೇಲುಗಡೆ ಫ್ಲೋರು ನಾನು ನಗರ ಪಾಲಿಕೆ ಸದಸ್ಯನಾಗಿದ್ದಾಗ ಎರಡು ಸಾವಿರದ ಎಂಟರಲ್ಲಿ ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಈ ಕಟ್ಟಡವನ್ನು ಕಟ್ಟಿಸಿದ್ದೇವೆ ಇದಕ್ಕೆಲ್ಲ ಇವತ್ತು ಇಷ್ಟು ಎತ್ತರಿಕೆ ನಾನೇನಾದ್ರು ಬಂದಿದ್ದೀನಿ ಅಂದರೆ ಒಂದು ಪರಮಾತ್ಮನ ಕೃಪೆ ಮಾದಪ್ಪನ ಕೃಪೆ ತಾಯಿ ಚಾಮುಂಡೇಶ್ವರಿ ಕೃಪೆ ನಮ್ಮ ಮನದೇವತೆ ಕುಟದೇವತೆ ಆಶೀರ್ವಾದದಿಂದ ನಮ್ಮ ಮೊಲಾದ ಎಲ್ಲ ಜನತೆ ಆಶೀರ್ವಾದದಿಂದ ನಿರಂತರವಾಗಿ ನನ್ನ ಕೈಲಾದಷ್ಟು ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಅದಕ್ಕೆ ನಾನು ಇಷ್ಟು ಎತ್ತರಗೂ ಬೆಳಿಬೇಕಾದ್ರೆ ನನಗೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸಾಯಿತ್ರ ಕಾರಣ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಕಾರಣ ಅವರು ಕಾರಣ ಅದೇ ರೀತಿ ಎಲ್ಲ ನನ್ನ ಈ ಮೋಲಾದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದ ಯಜಮಾನ್ಗಳು ಇತೇಶಿಗಳು ಸ್ನೇಹಿತರು ಅವರೆಲ್ಲರ ಒಂದು ಸಹಕಾರ ಬೆಂಬಲದಿಂದ ನಾನು ರಾಜಕಾರಣದಲ್ಲಿ ಇನ್ನೂ ಇದ್ದೇನೆ ನನಗೆ ಎಲ್ಲಿ ತನಕ ಶಕ್ತಿ ಇರುತ್ತೆ ಅಲ್ಲಿ ತನಕ ಕೂಡ ಬಡವರ ಪರವಾಗಿ ಶೋಷಿತರ ಪರವಾಗಿ ಧ್ವನಿ ಇಲ್ಲದವರ ಪರವಾಗಿ ಸಾರ್ವಜನಿಕ ಜೀವನದಲ್ಲಿ ನನ್ನ ಶಕ್ತಿ ಮೀರಿ ಅವರಿಗೆ ಸಹಾಯ ಮಾಡತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಿದಂಥ ನಮ್ಮೆಲ್ಲ ಸಂಘ ಸಂಸ್ಥೆಗಳು ಪದಾಧಿಕಾರಿಗಳಿಗೆ ಎಲ್ಲ ಮೂಲ ನಿವಾಸಿಗಳಿಗೆ ಇದೇ ಸಂದರ್ಭದಲ್ಲಿ ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷ ಮೂರ್ತಿಯವರು ಬಂದು ನನಗೆ ಅರಸಿ ಹಾರೈಸಿದ್ದಾರೆ ಬೆಳಗ್ಗೆಯಿಂದ ಸುಮಾರು ಒಂದು ನೂರು ನೂರೈವತ್ತು ಜನ ಫೋನ್ ಮುಖಾಂತರ ನನಗೆ ಅರಸಿ ಹಾರೈಸಿ ನನ್ನ ಆರೋಗ್ಯದ ಬಗ್ಗೆ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ ಆ ದೂರವಾಣಿ ಕರೆ ಮಾಡಿದಂತಹ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ನಾನು ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಪ್ರಕಟಿಸ್ತೀನಿ ಈ ಸುದ್ದಿ ಏನಿದೆ ಸಿದ್ದರಾಮಯ್ಯ ಸಾವರು ತೀರ್ಮಾನ ತಗೋತಾರೆ